ಏನ್ರಮ್ಮ ಚೆನ್ನಾಗೈತೇನೋ ಹೇಳ್ರಮ್ಮ ಎಲ್ಲರೂ ತಿಂದ್ಬಿಟ್ಟು, ಸರಿನಾ? ಗಂಡಸರು ತಿಂದಿದ್ದಾಯಿತು, ಮಕ್ಕಳು ತಿಂದಿದ್ದು ಆಯಿತು, ಇವಾಗ ನಾವು ತಿನ್ನೋಣ ಬನ್ನಿ. ತಿಂದ್ಬಿಟ್ಟು ಟೇಸ್ಟ್ ಹೇಳಿ ಹೆಂಗೈತೆ ಅಂತ, ಸರಿನಾ? ಮನೆ ಕಟ್ಟದಾಗಿಂದ, ಹೊಸ ಮನೆ ಕಟ್ಟದಾಗಿಂದ ಗೃಹ ಪ್ರವೇಶಕ್ಕೆ ಊಟ ಹಾಕ್ಸಿದ್ದಿದ್ದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಬೆಳ್ದಿಂಗಳು ಊಟ ಮಾಡೋಣ ಎಲ್ಲರೂ ಅಂತೇಳ್ಬಿಟ್ಟು ಕರೆದಿದ್ದೀನಿ ನೋಡಮ್ಮ. ಹೆಂಗೈತೆ ಹೇಳ್ರಮ್ಮ, ಚೆನ್ನಾಗೈತೋ ಇಲ್ವೋ ಅಂತ. ಹುಣ್ಣಿಮೆ ಟೈಮಲ್ಲಿ, ಬೆಳ್ದಿಂಗಳ ಟೈಮಲ್ಲಿ ಈ ಥರ ಬೆಳ್ದಿಂಗಳು ಊಟ ಮಾಡೋದೇ ಚಂದ ನೋಡು. ಈ ಥರ ಮೇಲೆ ಚಂದ್ರ ಇರ್ತಾನೆ. ಈ ಥರ ಚಂದ್ರನ ಬೆಳಕಲ್ಲಿ ನಾವು ಕುತ್ಕೊಂಡು ಹೊರಗಡೆ ಎಲ್ಲರೂ ಊಟ ಮಾಡ್ತಾಯಿದ್ರೆ ಅದು ಚಂದ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಎಲ್ಲರೂ ಈ ಥರ ಬೆಳ್ದಿಂಗಳು ಊಟ ಮಾಡ್ತಾಯಿದ್ರೆ.
ಹ್ಞೂ ಅಜ್ಜಿ, ಚೆನ್ನಾಗಿರುತ್ತೆ ನೋಡು ಬೆಳದಿಂಗಳು ಊಟ. ಇಲ್ಲಿ ಚೆನ್ನಾಗಿದೆ ನೋಡು, ಒಬ್ಬಟ್ಟು ಚೆನ್ನಾಗಿದೆ, ತುಪ್ಪ ಹಾಕಿದ್ದೀರಿ, ಇದು ಮಾಡಿದ್ದೀರಾ, ಚಿತ್ರಾನ್ನದ ಗೊಜ್ಜು ಎಲ್ಲ ಮಾಡಿದ್ದೀರಾ, ಚೆನ್ನಾಗೈತೆ ಅಜ್ಜಿ, ತುಂಬ ಟೇಸ್ಟಾಗಿ ಮಾಡಿದ್ದೀರಾ.
ಚೆನ್ನಾಗೈತೆ ಗುಂಡಜ್ಜಿ, ಸಖತ್ತಾಗೈತೆ ನೋಡು, ಎಲ್ಲ ಟೇಸ್ಟು ಚೆನ್ನಾಗೈತೆ. ಒಬ್ಬಟ್ಟು ಮಾತ್ರ ತುಂಬ ಚೆನ್ನಾಗಿದೆ, ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗೈತೆ ನೋಡು. ನನಗಂತೂ ಈ ಥರ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ರೆ ಹೊರಗಡೆ ಬೆಳ್ದಿಂಗಳಲ್ಲಿ ಎಷ್ಟು ಚೆನ್ನಾಗೈತೆ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ನೋಡು. ನಾನು ಇನ್ನೂ ಒಂದು ಒಬ್ಬಟ್ಟು ಹಾಕ್ಕೊತೀನಿ ಅಜ್ಜಿ. ಹಾಕ್ಕೊಳ್ರಿ, ಇನ್ನೂ ಒಂದಲ್ದಿದ್ರೆ ಎರಡು ಮೂರು ಹಾಕ್ಕೊಳ್ಳಿ, ಇನ್ನೂ ಇದ್ದಾವೆ, ತರ್ಸೋಣ, ಒಳಗಡೆ ಇದ್ದಾವೆ, ತಿನ್ನಿರಿ. ತಿನ್ನೋದಕ್ಕೆ ಅಲ್ವಾ ಮಾಡಿರೋದು. ತಿನ್ನಿ ನೂರು ಜನ, ನೀನು ತಿನ್ನು, ಚೆನ್ನಾಗಿದೆ ಅಂತೀಯ, ಹಾಕ್ಕೊಂಡು ತಿನ್ನು. ಅಲ್ಲೇ ಇದ್ದಾವೆ ನೋಡು ಒಬ್ಬಟ್ಟು, ಇದು ತುಪ್ಪ ಎಲ್ಲ ಐತೆ ನೋಡು, ಹಾಕ್ಕೊಂಡು ತಿನ್ನಿರಿ. ನೀನು ತಿನ್ನಿ ಕವಿತಾ, ತಿನ್ನು. ಹ್ಞೂ ಅಜ್ಜಿ, ತುಂಬ ಚೆನ್ನಾಗೈತೆ ಅಜ್ಜಿ, ಒಬ್ಬಟ್ಟು ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ ನೋಡು. ಈ ಥರ ಬೆಳ್ದಿಂಗಳು ಊಟ ನಾನು ಮಾಡ್ತಾ ಇರೋದು ಇನ್ನೂ ಇದೇ ಫಸ್ಟು ನೋಡು. ನಂಗೆ ಗೊತ್ತಿಲ್ಲ ಈ ಥರ ಬೆಳ್ದಿಂಗಳು ಊಟ ಅಂದರೆ ಎಷ್ಟು ಚೆನ್ನಾಗೈತೆ ನೋಡು. ಅಲ್ಲಿ ಚಂದ್ರನ ಬೆಳಕು ಎಷ್ಟು ಚೆನ್ನಾಗಿ, ಈ ಕಡೆ ಪಕ್ಷಿಗಳು ಇನ್ನೂ ಹೋಗ್ತಾ ಇದ್ದಾವೆ, ಮರ ಗಿಡಗಳು, ಮಧ್ಯದಲ್ಲಿ ಮನೆ ಎಷ್ಟು ಚೆನ್ನಾಗೈತೆ ಅಜ್ಜಿ ನಿಮ್ಮದು ಮನೆ, ಹೊಸ ಮನೆ ಚೆನ್ನಾಗೈತೆ ಗುಂಡಜ್ಜಿ ನಿಮ್ಮದು. ಹ್ಞೂ ಕಣಮ್ಮ, ನನಗೂ ಗೊತ್ತಿರಲಿಲ್ಲ ಕಣಮ್ಮ ಈ ಥರ ಬೆಳ್ದಿಂಗಳು ಊಟ ಅನ್ನೋದು. ನನ್ನ ಸೊಸೆ ಇದ್ದಾಳಲ್ಲ, ಬೆಂಗಳೂರಲ್ಲಿದ್ದಾಳೆ, ಅವ್ರ ಮನೆ ಹತ್ರ ಯಾರೋ ಮಾಡಿದ್ರಂತೆ. ಆವಾಗ ಬಂದು ಒಂದು ಸಲ ನಾವು ಈ ಥರ ಮಾಡ್ಕೊಂಡಿದ್ವಿ. ಇದು ಎರಡನೇ ಸಲ ನೋಡು ಬೆಳ್ದಿಂಗಳು ಊಟ ಮಾಡ್ಕೊತಾ ಇರೋದು. ಆವಾಗಿಂದ ಆವಾಗವಾಗ ಈ ಥರ ಮಾಡ್ಕೊತೀವಿ ನೋಡು ನಾವು. ಆವಾಗಲೇ ಒಂದು ಸಲ ನಮ್ಮ ಸೊಸೆಯವರು, ನನ್ನ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಒಂದು ಸಲ ಮಾಡ್ಕೊಂಡಿದ್ವಿ, ಈ ಥರ ಬೆಳ್ದಿಂಗಳು ಊಟ ಮಾಡಿದ್ವಿ ನೋಡು, ಚೆನ್ನಾಗಿತ್ತು. ಅದಕ್ಕೆ ಈ ಸಲ ನೀವು ನಾವು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಿಮ್ಮನ್ನು ಕರೆದಿದ್ದೀನಿ ಕಣಮ್ಮ. ಹೌದೇನು, ಬೆಂಗಳೂರಲ್ಲಿ ಮಾಡಿದ್ರಂತ ನಿಮ್ಮ ಸೊಸೆಯವರು ಈ ಥರ ಮಾಡ್ಕೋತಾರಂತ ಬೆಳ್ದಿಂಗಳು ಊಟ ಯಾವಾಗಾದರೂ? ಹ್ಞೂ, ಟೆರೇಸ್ ಮೇಲೆ ಮಾಡ್ಕೋತಾರೇನೋ ಅಲ್ವಾ, ಚೆನ್ನಾಗಿರುತ್ತೆ ಟೆರೇಸ್ ಮೇಲೆ ಕುತ್ಕೊಂಡು ಈ ಥರ ಎಲ್ಲರೂ ಫ್ಯಾಮಿಲಿ ಆಗಲಿ ಫ್ರೆಂಡ್ಸ್ ಆಗಲಿ ಈ ಥರ ತಿಂದ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡು. ಹ್ಞೂ, ಟಿವಿನಲ್ಲೂ ತೋರಿಸ್ತಿರ್ತಾರೆ ಬೆಳ್ದಿಂಗಳು ಊಟ ಬೆಳ್ದಿಂಗಳು ಊಟ ಅಂತ. ಹ್ಞೂ, ಕರೆಕ್ಟು ಕಣಜ್ಜಿ. ಹ್ಞೂ ಹೌದೌದು, ನಾನು ನೋಡಿದ್ದೆ ಎಲ್ಲೋ ಟಿವಿನಲ್ಲೋ ಸೀರಿಯಲ್ಲೋ ಎಲ್ಲೋ ನೋಡಿದ್ದೆ ನಾನು. ಈ ಥರ ಟೆರೇಸ್ ಮೇಲೆ ಕುತ್ಕೊಂಡು ಮನೆ ಮೇಲೆ ತಿಂತಾ ಇರ್ತಾರೆ ನೋಡಿ ಬೆಳ್ದಿಂಗಳು ಊಟ ಅಂತ. ಹೌದೌದು ಕಣಜ್ಜಿ, ನೋಡು ನನಗೆ ಇವಾಗ ಜ್ಞಾಪಕ ಬಂತು ನೋಡು. ಹೌದು, ಚೆನ್ನಾಗಿರುತ್ತೆ. ನಮಗಿಲ್ಲೇ ಚೆನ್ನಾಗೈತೆ ಬಿಡಜ್ಜಿ, ಟೆರೇಸ್ ಮೇಲೆ ಏನು ಬೇಡ. ಇಲ್ಲೇ ಹುಲ್ಲು ಐತೆ, ಈ ಕಡೆ ಚೆನ್ನಾಗೈತೆ, ಬಂಡೆಗಳು ಎಲ್ಲನೂ ಇಲ್ಲೇ ಕುತ್ಕೊಂಡು ತಿಂದ್ರೂ ಚೆನ್ನಾಗೈತೆ ನೋಡು, ಎಷ್ಟು ನೀಟಾಗಿ ಕ್ಲೀನಾಗೈತೆ.
ಹ್ಞೂ ಕಣಮ್ಮ, ನನಗೆ ಮೇಲೆ ಹತ್ತೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಮೆಟ್ಲು ನಾನು ಇಲ್ಲೇ ಏರ್ಪಾಡು ಮಾಡಿದ್ದೀನಿ ನೋಡು. ಇಲ್ಲೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಸಿ ನೀಟಾಗಿ ಇಲ್ಲೇ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಕ್ಲೀನ್ ಮಾಡಿಸಿದ್ದೀನಿ ನೋಡು. ಇಲ್ಲೇ ಚೆನ್ನಾಗೈತಲ್ವೇನ್ರಮ್ಮ? ಹ್ಞೂ, ಇಲ್ಲೇ ತಿನ್ನೋಣ ಬಿಡಿ.
ಇಲ್ಲೂ ಚೆನ್ನಾಗೈತೆ ಬಿಡಜ್ಜಿ, ನೀಟಾಗೈತೆ ನೋಡಿ, ಎಷ್ಟು ಚೆನ್ನಾಗೈತೆ. ಮನೆ ಮುಂದೆನೂ ಚೆನ್ನಾಗೈತೆ ಬಿಡಿ, ಊಟನೂ ಚೆನ್ನಾಗೈತೆ, ತಿನ್ನಿ ತಿನ್ನಿ.
ನನಗಿನ್ನೊಂದು ಒಬ್ಬಟ್ಟು ಕೊಡಮ್ಮ, 100 ಜನ ಈ ಕಡೆ ಕೊಡಮ್ಮ.
ತಗೊಳ್ಳಿ ಅಕ್ಕ, ತಗೊಳ್ಳಿ, ತಿನ್ನಿ, ಚೆನ್ನಾಗಿದ್ದಾವೆ, ಟೇಸ್ಟು ಚೆನ್ನಾಗಿ ಮಾಡಿದ್ದಾರೆ ಗುಂಡಜ್ಜಿ ಅವರು. ತಿನ್ನಿ ತಿನ್ನಿ, ತಗೊಳ್ಳಿ, ಚೆನ್ನಾಗೈತೆ.
ಹಾಕ್ಕೊಳ್ಳಮ್ಮ, ಒಂದಲ್ದಿದ್ರೆ ಎರಡು ಹಾಕು, ಇನ್ನೂ ಇದ್ದಾವೆ ಒಳಗಡೆ ತರಿಸೋಣ, ಇಲ್ಲಿದ್ದಾವೆ ಅಲ್ಲಿದ್ದಾವೆ ನೋಡು. ಹಾಕ್ಕೊಳ್ರಿ, ಹಾಕ್ಕೊಂಡು ತಿನ್ನಿರಿ, ಹೊಟ್ಟೆ ತುಂಬ ತಿನ್ನಿರಿ. ಹ್ಞೂ, ಚೆನ್ನಾಗಿದ್ದಾವೆ ಒಬ್ಬಟ್ಟು, ಅದಕ್ಕೆ ಇನ್ನೊಂದು ಹಾಕ್ಕೊಳ್ಳೋಣ ಅಂತ 100 ಜನನ ಕೇಳಿದೆ, ಕೊಡೆ ಇನ್ನೊಂದು ಅಂತನ. ಅವಳು ತಟ್ಟೆ ತಟ್ಟೆನೇ ಕೊಟ್ಲು ನೋಡು. ಬೆಂಗಳೂರಲ್ಲಿ ಮಾಡ್ಕೊತಾರಂತೇನು ಅಜ್ಜಿ ಈ ಥರ ಬೆಳ್ದಿಂಗ್ಳು ಊಟ ಅಂತ? ಹೌದೇನು? ಇನ್ನೊಂದು ಸಲ ನೆಕ್ಸ್ಟ್ ಹುಣ್ಣಿಮೆಗೆ ನಮ್ಮ ಮನೇಲಿ ಏರ್ಪಾಡು ಮಾಡ್ತೀನಿ ನೋಡು, ಚೆನ್ನಾಗಿರುತ್ತೆ. ಈ ಸಲ ಬರ್ರಿ ಆಯಿತಾ, ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಮನೇಲಿ ಏರ್ಪಾಡು ಮಾಡ್ತೀನಿ ನಾನು ಒಬ್ಬಟ್ಟು ಎಲ್ಲ ಮಾಡಿಬಿಟ್ಟು, ಸರಿನಾ? ಆದರೆ ನೆಕ್ಸ್ಟ್ ಹುಣ್ಣಿಮೆಗೆ ನಮ್ಮ ಮನೇಲಿ ನಾನು ಒಬ್ಬಟ್ಟೆಲ್ಲ ಮಾಡಿಬಿಟ್ಟು ರೆಡಿ ಮಾಡ್ತೀನಿ. ನಮ್ಮ ಮನೆಗೆ ಬನ್ನಿ ಎಲ್ಲರೂ, ನಮ್ಮ ಮನೇಲಿ ಊಟ ಮಾಡೋಣ ಬೆಳ್ದಿಂಗ್ಳು ಊಟ, ಸರಿನಾ? ಏನ್ರಮ್ಮ ಹುಣ್ಣಿಮೆ ಹುಣ್ಣಿಮೆಗೂ ಒಬ್ಬೊಬ್ಬರು ಮಾಡ್ಕೊಳ್ಳೋಣ ಅಂತಿದ್ದೀರಾ? ಹುಣ್ಣಿಮೆ ಹುಣ್ಣಿಮೆಗೇನು ಬೇಡ, ನೆಕ್ಸ್ಟು 100 ಜನ ಮನೆಗೆ ಹೋಗೋಣ. ಇದು ಬರುತ್ತಲ್ವ ಅವ್ರದ್ದು ಹಬ್ಬ, ಬಿರಿಯಾನಿ ತಿನ್ನೋಕೆ ಹೋಗೋಣ ಬಿಡಿ ಅವ್ರ ಮನೆಗೆ ನೆಕ್ಸ್ಟ್ ಟೈಮ್.
ಹ್ಞೂ, ಬನ್ನಿ ಬನ್ನಿ, ನೆಕ್ಸ್ಟ್ ಟೈಮು ನಮ್ಮ ಮನೆಗೆ ಬನ್ನಿ, ಬಿರಿಯಾನಿ ಎಲ್ಲ ಮಾಡಿರ್ತೀವಿ ನಾವು, ಪಾಯಸ ಮಾಡಿರ್ತೀವಿ. ಹಬ್ಬ ಬಂತಲ್ವ ಇವಾಗ ನಮ್ಮದು, ಆ ಹಬ್ಬಕ್ಕೆ ಎಲ್ಲರೂ ಕರಿತೀನಿ, ಎಲ್ಲರೂ ಬನ್ನಿ, ಬಿರಿಯಾನಿಗೂ ಮಾಡಿರ್ತೀನಿ ನಾನು.
100 ಜನ ನಿಮ್ಮ ಮನೆಯಲ್ಲಿ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಅದೇ ಥರ ನಾವು ಮಾಡಿದ್ರು ಬರೋದೇ ಇಲ್ಲ ನಮ್ಗೆ ಆ ಥರ ಮಾಡೋದಕ್ಕೆ. ನೀವು ಅದೇನೇನು ಹಾಕ್ತೀರ ಕಣಮ್ಮ, ಎಷ್ಟು ಚೆನ್ನಾಗಿರುತ್ತೆ ನಿಮ್ಮ ಮನೇಲಿ ಬಿರಿಯಾನಿ ಅಂತೂ ನನಗೆ ತುಂಬ ಇಷ್ಟ ನೋಡು. ಹೌದು 100 ಜನ, ಬಿರಿಯಾನಿ ನಿಮ್ಮ ಮನೇಲಿ ಎಷ್ಟು ಚೆನ್ನಾಗಿರುತ್ತೆ ಅಂತೀಯ, ನನಗಂತೂ ಇನ್ನೂ ಸ್ವಲ್ಪ ಜಾಸ್ತಿನೇ ತಿಂತೀನಿ ನೋಡು ನಿಮ್ಮ ಮನೇಲಿ ಬಿರಿಯಾನಿ. ನಾನು ನಮ್ಮ ಮನೇಲಿ ಮಾಡ್ಕೊಂಡ್ರೆ ಆ ಥರ ಬರೋದೇ ಇಲ್ಲ ಕಣೆ. ಅದೇನೇನು ಹಾಕ್ತೀರ ನೀವು? ನನಗೊಂದ್ಸಲ ಹೇಳಾದ್ರೂ ಹೇಳೋದಿಲ್ಲಮ್ಮ ನೀನು, ಒಂದ್ಸಲ ಹೇಳ್ಕೊಡಮ್ಮ ನೀನು, ನಾನು ಅದೇ ಥರ ಮಾಡ್ತೀನಿ. ಹೌದು 100 ಜನ, ನೀನು ಏನೇನು ಹಾಕ್ತೀಯ ಅಂತ ನಮಗೊಂದು ಸ್ವಲ್ಪ ಹೇಳ್ಕೊಡಮ್ಮ, ನಾವು ಮಾಡ್ತೀವಿ. ಎಷ್ಟು ಚೆನ್ನಾಗಿರುತ್ತೆ ನಿಮ್ಮ ಮನೇಲಿ ಬಿರಿಯಾನಿ. ನಾನು ಒಂದ್ಸಲ ತಿಂದಿದ್ನಲ್ಲ ಆ ಸಲ, ನಿಮ್ಮ ಹಬ್ಬದ ಯಾವುದೋ ಹಬ್ಬ ಇತ್ತಲ್ವ, ಆವಾಗ ತಿಂದಿದ್ವಿ, ಚೆನ್ನಾಗಿತ್ತು. ನಾನು ಟ್ರೈ ಮಾಡಿದೆ ಮನೆಯಲ್ಲಿ, ಬರಲೇ ಇಲ್ಲ ನೋಡು ನೀನು ಮಾಡಿರೋ ಥರ. ಎಷ್ಟು ಚೆನ್ನಾಗಿ ಮಾಡ್ತೀರೋ ನೀವು. ಹ್ಞೂ ಹೌದೌದು, ಅವ್ರ ಮನೇಲಿ ಬಿರಿಯಾನಿ ಚೆನ್ನಾಗಿರುತ್ತೆ. ನೀನು ಮಾಡ್ತೀಯೋ 100 ಜನ, ಇಲ್ಲ ನಿಮ್ಮ ಅತ್ತೆ ಮಾಡ್ತಾರೋ? ಯಾರು ಮಾಡ್ತಾರೆ ಬಿರಿಯಾನಿ? ಯಾರಾದರೂ ಮಾಡಲಿ ಬಿಡು, ಒಟ್ನಲ್ಲಿ ಚೆನ್ನಾಗಿರುತ್ತೆ ನೋಡು.
ಹ್ಞೂ, ಒಂದೊಂದು ಸಲ ನಮ್ಮ ಅತ್ತೆ ಮಾಡ್ತಾರೆ ಬಿರಿಯಾನಿ, ಒಂದೊಂದು ಸಲ ನಾನು ಮಾಡ್ತೀನಿ. ನನಗೂ ಬರುತ್ತೆ ಬಿರಿಯಾನಿ ಮಾಡೋದು. ಏನೇನು ಮಾಡೋದು ಅಂತ, ಯಾವ ಥರ ಮಾಡೋದು ಅಂತ ಈ ಸಲ ಹೇಳ್ಕೊಡ್ತೀನಿ ಬಿಡಿ ಅಕ್ಕ ನಿಮಗೆ.
ಸರಿ ಕಣ್ರಮ್ಮ, ಒಬ್ಬಟ್ಟು ಅಲ್ಲೇ ಐತೆ, ತುಪ್ಪ ಅಲ್ಲೇ ಐತೆ, ಹಾಕ್ಕೊಂಡು ತಿನ್ನಿರಿ, ಏನು ನಾಚಿಕೆ ಪಟ್ಕೋಬೇಡ್ರಿ. ಆರಾಮಾಗಿ ಕುತ್ಕೊಂಡು ನಿಧಾನಕ್ಕೆ ಹೊಟ್ಟೆ ತುಂಬ ಊಟ ಮಾಡಿರಿ, ಸರಿನಾ? ಏನು ನಾಚಿಕೋಬೇಡ್ರಿ. ನಮಗೇನು ನಾಚಿಕೆ ಇಲ್ಲ ಬಿಡಜ್ಜಿ, ಹೊಟ್ಟೆ ತಿನ್ನೋವಾಗ ನಾಚಿಕೆ ಪಟ್ಕೊಂಡ್ರೆ ಇನ್ನಷ್ಟೇ ನೋಡು, ನಮ್ಮ ಹೊಟ್ಟೆನೇ ಇದಾಗೋದು, ಖಾಲಿ ಖಾಲಿ ಇರುತ್ತೆ ಅಷ್ಟೇ. ಹೊಟ್ಟೆಗೆ ತಿನ್ನೋವಾಗ ಮಾತ್ರ ಏನು ನಾಚಿಕೆ ಪಟ್ಕೋಬಾರ್ದು. ನೀವೇ ಕರೆದಿದ್ದೀರಿ ಅಂದಮೇಲೆ ಹೊಟ್ಟೆ ತುಂಬ ತಿಂದ್ಕೊಂಡು ಹೋಗ್ತೀವಿ ಬಿಡಿ. ಹೌದು ಕಣಮ್ಮ, ಹೊಟ್ಟೆಗೆ ತಿನ್ನೋವಾಗ ನಾಚಿಕೆ ಪಟ್ಕೋಬಾರ್ದು ನೋಡು. ಏನು ನಾಚಿಕೆ ತಿನ್ನೋದ್ರಲ್ಲಿ, ಎಲ್ಲರೂ ತಿಂತಾರೆ ಅಲ್ವಾ? ಪ್ರಪಂಚದಲ್ಲಿ ಎಲ್ಲರೂ ತಿನ್ನೋದು ಇದೇನೇ ಊಟ, ಅನ್ನ ಸಾಂಬಾರು.
ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.